ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. Majabharatha ಹಾಗೂ ಗಿಚ್ಚಿಗಿಲಿಗಿಲಿಯಲ್ಲಿ ತಮ್ಮ ನಟನೆ ಮೂಲಕ ಗುರುತಿಸಿಕೊಂಡಂಥ ಸುಶ್ಮಿತಾ ಅವರು ಗೋಲ್ಡನ್ ಸ್ಟಾರ್ ಗಣೇಶ್ ರವರ ಇತ್ತೀಚೆಗೆ ಬಿಡುಗಡೆಯಾದಂತಹ ಕೃಷ್ಣಂ ಪ್ರಣಯಂ ಸಖಿ ಮೂವಿ ಬಗ್ಗೆ ಏನೆಲ್ಲ ಮಾತಾಡಿದ್ದಾರೆ ಅಂತ ಈ ವಿಡಿಯೋ ಮೂಲಕ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಯ್ತು ಲೈಕ್ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.
ಹಾಯ್, ಈ ವಿಡಿಯೋ ಬಂದು ನಿಮ್ಮೆಲ್ರಿಗೂ thanks ಹೇಳೋದಕ್ಕೆ. ಕೃಷ್ಣಂ ಪ್ರಣಯ ಸಖಿ ಪ್ರತಿ ದಿನ ಈ ಒಂದು ಸಿನಿಮಾದ ಎಲ್ಲ ಥಿಯೇಟರ್ಸು ಹೌಸ್ಫುಲ್ ಆಗ್ತಾ ಇದೆ. ಅದಕ್ಕೆ ಫಸ್ಟ್ ಆಫ್ ಆಲ್ ತುಂಬ thanks ನಿಮ್ಮೆಲ್ರಿಗೂ. ಇನ್ನೂ ಯಾರ್ಯಾರು ಹೋಗಿ ನೋಡಿಲ್ಲ, ದಯಮಾಡಿ ಹೋಗಿ ನೋಡಲೇಬೇಕು. ಯಾಕೆಂದರೆ ಗಣೇಶ್ ಸರ್ ಇನ್ನೂ ಜಾಸ್ತಿ ಜಾಸ್ತಿ ಕ್ಯೂಟಾಗಿ ಕಾಣಿಸ್ತಿದ್ದಾರೆ ಆ್ಯಂಡ್ ಅವ್ರಿಗೆ ವಯಸ್ಸೇ ಆಗಲ್ಲ ಅಂತ ಅನ್ಸುತ್ತೆ. ಆಮೇಲೆ ಜಗಪ್ಪ ಅವರು ಸಖತ್ತಾಗಿ ಪಾತ್ರವನ್ನು ನಿರ್ವಹಿಸಿದ್ದಾರೆ. ರಂಗಾಯಣ ರಘು ಸರು, ಶ್ರುತಿ ಮ್ಯಾಮು, ಆಮೇಲೆ ತಾರೆಯರ ಗುಂಪೆ ಇದೆ ಇಲ್ಲಿ. ಪ್ರತಿಯೊಬ್ಬರು ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ. ಅವ್ರ ಆ್ಯಕ್ಟಿಂಗ್ ಬಗ್ಗೆ ಕಮೆಂಟ್ ಅಂತೂ ಮಾಡೋಕ್ಕಾಗಲ್ಲ. ಆಮೇಲೆ ಏನು ಗೊತ್ತಾ, ಇಂಥ ಒಳ್ಳೆ ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ ಬರೋದೇ ಅಪರೂಪ. ನಾವು ಅದನ್ನು ಸೆಲೆಬ್ರೇಟ್ ಮಾಡದೇ ಇದ್ರೆ ಹೇಗೆ? ಇದು ಮನೇಲಿ ಕೂತು ನೋಡಿದಾಗ ಇಂಥ ಎಂಜಾಯ್ಮೆಂಟ್ ಖಂಡಿತವಾಗ್ಲೂ ಸಿಗಲ್ಲ. ವಿಸಿಲ್ ಹೊಡ್ಕೊಂಡು, ಕೇಕೆ ಹೊಡ್ಕೊಂಡು ನಗದ್ದು ಮಜಾನೇ ಬೇರೆ. ಸೊ ನಾನಂತೂ ಹೋಗಿ ಬಂದಾಯ್ತು. ನೀವು ಯಾವಾಗ ಹೋಗ್ತಿದ್ದೀರಾ ಅಂತ ಬೇಗ ಕಮೆಂಟ್ ಮಾಡಿ.